ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅದು ಡಿ, ಹಾಂ, ಡಿ ಅದು. ಹಾಂ, ಹೇಳಿ ಸರ್.
ಅಣ್ಣ, ಇದೊಂದು ಯಾವುದು ಪಿಕಪ್ ಮ್ಯಾಕ್ಸಿ ಟ್ರಕ್ ಇದು?
ಬೊಲೆರೋ ಪಿಕಪ್ ಸರ್ ಅದು. ಹಾಂ.
ಒನ್ ಪಾಯಿಂಟ್ ತ್ರೀನ ಒನ್ ಪಾಯಿಂಟ್ ಸೆವೆನ್ ಇದು?
One point three D engine.
D engine. Model ಎಷ್ಟು?
ಹದಿನೈದು ಸರ್.
ಓನರ್ಶಿಪ್ ಎಷ್ಟೈತೆ ಇದು ಗಾಡಿ?
ಸಿಂಗಲ್.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸು, ಪಾಸಿಂಗ್ ಪ್ರೈಸ್ ಇದೆ.
ಲೋನ್ ಏನಿಲ್ಲಲ್ಲ ಗಾಡಿ ಮೇಲೆ?
ಲೋನ್ ಕ್ಲಿಯರ್ ಆಗಿದೆ ಸರ್.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅನ್ನೋದು ಗಾಡಿ?
ಒಂದು ಲಕ್ಷ ಆರು ಸಾವಿರ ಆಗಿದೆ.
ಒಂದು ಲಕ್ಷದ ಆರು ಸಾವಿರ.
ಹಾಂ.
ಡಿ ಇಂಜಿನ್ ಬರ್ತದೆ ಇದು?
D engine.
Mileage ಎಷ್ಟು ಬರ್ತದೆ ಗಾಡಿದು?
ಹದಿನಾಲ್ಕು.
ಹದಿನಾಲ್ಕು ಕೊಡ್ತದೆ.
ಹದಿಮೂರು ಹದಿನಾಲ್ಕು ಕೊಡುತ್ತೆ.
ಇದು ರೀಪೇಂಟ್ ಆಗಿದೆಯಾ ಗಾಡಿ?
ಹಾಂ, ರೀಪೇಂಟ್ ಆಗಿದೆ ಸರ್.
ಪಾಸಿಂಗ್?
ಹಾಂ, ಪಾಸಿಂಗ್ಗೆ ರೀಪೇಂಟ್ ಆಗಿದೆ.
ರೀಪೇಂಟ್ ಆಗಿದೆ. ಮ್ಯೂಸಿಕ್ ಪ್ಲೇಯರ್ ಇದೇನಾರು ಆಯ್ತಾನ ಒಳಗಡೆ?
ಇಲ್ಲ ಸರ್, ಮ್ಯೂಸಿಕ್ ಇಲ್ಲ.
ಆ ಥರ ಏನಿಲ್ಲ.
ಹ್ಞೂ.
ಇದು ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಬೈಲಹೊಂಗಲ.
ಬೈಲಹೊಂಗಲ.
ಹ್ಞೂ, ಬೆಳಗಾಂ ಡಿಸ್ಟಿಕ್ ಬೈಲಹೊಂಗಲ.
ಜಿಲ್ ಬೆಳಗಾಂ ಡಿಸ್ಟಿಕ್ ಬೈಲಹೊಂಗಲ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಇದಕ್ಕೆ ಹೇಳೋದಂದರೆ ಫುಲ್ ಕ್ಯಾಶ್ ಬಂದರೆ ನಾಲ್ಕು ಎಂಬತ್ತು ಫೈನಲು.
ಹ್ಞೂ ಹಾಂ.
ಲೋನ್ನವ್ರು ಬಂದರೆ ಐದು ಲಕ್ಷ ಹೇಳ್ತೀನಿ.
ಲೋನ್ ಮೇಲೆ ಬಂದರೆ ಐದು ಲಕ್ಷ.
ಹಾಂ, ಫುಲ್ ಕ್ಯಾಶ್ ಬಂದರೆ ನಾಲ್ಕು ಎಂಬತ್ತು. ಸ್ವಲ್ಪ ಅಮೌಂಟ್ ತೊಂದರೆ ಇದೆ ಈಗ.
ಹಾಂ ಹಾಂ ಹಾಂ
ಎರಡು ಮೂರು ದಿನದಲ್ಲಿ ಒಯ್ಯೋರಾದರೆ ನೋಡಿ ಹೆಚ್ಚು ಕಮ್ಮಿ ಕೊಡ್ತೀನಿ ಗಾಡಿ.
ಎರಡು ಮೂರು ದಿನ ಸೇಲ್ ಆದರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ನಾಲ್ಕು ಎಂಬತ್ತರಲ್ಲಿ.
ಹಾಂ ಹಾಂ ನನ್ಗೆ ಅಮೌಂಟ್ ತೊಂದರೆ ಇದೆ.
ಹ್ಞೂ ಹ್ಞೂ
ಇನ್ಸೂರೆನ್ಸ್ ಕಟ್ಟಬೇಕಂದ್ರೆ ಅದೊಂದು ರೇಟು, ಇನ್ಸೂರೆನ್ಸ್ ಬೇಡ ಅಂತಂದ್ರೆ ಅದೊಂದು ರೇಟು. ಇನ್ಸೂರೆನ್ಸ್ ಬೇಡ ಅಂದರೆ ನಾಲ್ಕು ಅರವತ್ತು.
ಹಾಂ.
ಇನ್ಸೂರೆನ್ಸ್ ಕಟ್ಕೊಡು ಅಂತಂದರೆ ನಾಲ್ಕು ಎಪ್ಪತ್ತೈದು.
ಹೌದಾ, ಫೈನಲು?
ಹ್ಞೂ.
ಇದು ಲೋನ್ ಆಪ್ಷನ್ ಏನಾರು ಐತಾ ಗಾಡಿಗೆ?
ಲೋನು ಬೆಳಗಾಂ ಡಿಸ್ಟಿಕ್ ಆದರೆ ಮಾಡಿಕೊಡ್ತೀನಿ.
ಬೆಳಗಾಂ ಡಿಸ್ಟಿಕಲ್ಲಿ ಲೋನ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಬೆಳಗಾಂನವ್ರಿಗೆ?
ಹ್ಞೂ.
ಹ್ಞೂ, ಓಕೆ ಓಕೆ. ಇದು ಫುಲ್ ಕ್ಯಾಶ್ ಅಂದರೆ ಫೈನಲ್ ಎರಡು ಮೂರು ದಿನ ತಗೊಂಡ್ರೆ ನಾಲ್ಕು ಅರವತ್ತಾ?
ನಾಲ್ಕು ಅರವತ್ತು.
ನಾಲ್ಕು ಅರವತ್ತು, ಇನ್ನೊಂದು ಎರಡು ಮೂರು ದಿನ ಒಳಗಡೆ ತಗೊಂಡ್ರೆ.
ಹಾಂ, ಎಫ್ ಸಿ ಇನ್ಸೂರೆನ್ಸು ಎಲ್ಲ ಮಾಡಿಕೊಡ್ತೀನಿ.
ಹ್ಞೂ, ಎಲ್ಲ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹ್ಞೂ.
ಬೈಲಂಗೂಲಲ್ಲ ಗಾಡಿ ಇರೋದು?
ಹಾಂ, Bailhongal, Belgaum district.
Belagavi district. Okay, update ಮಾಡ್ತೀವಿ ಅಣ್ಣ ಗಾಡಿನ.
ಹ್ಞೂ, ಸರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ.